Hindalga ಜೈಲಿಗೆ Darshan ಶಿಫ್ಟ್ ಆಗಲಿರುವಂತಹ ನೂರ ಒಂದು ವರ್ಷ ಇತಿಹಾಸವನ್ನು ಹೊಂದಿರುವಂತಹ ಕಾರಾಗೃಹದ ಬಗ್ಗೆ ಸ್ನೇಹಿತರೆ ನಿಮಗೆಲ್ಲ ಎಷ್ಟು ಗೊತ್ತು? ಸ್ನೇಹಿತರೆ, ಇವತ್ತು ಆ ಕಾರಾಗೃಹದ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, Belagavi ಯ Hindalaga jail, ಸೊ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಕೊಡ್ತಾರೆ ಪೊಲೀಸರು ಅಂತ ಹೇಳಿ ಒಂದು ಏನು ಆರೋಪ ಇತ್ತು. ಸೊ ಅದು ಸ್ವಲ್ಪ ಮಟ್ಟಿಗೆ ನಿಜ ಅನ್ನುವಂತಹ ರೀತಿಯಲ್ಲಿ ಗೊತ್ತಾಗಿರೋದ್ರಿಂದ ಇವತ್ತು ಸಿ ಎಂ ಅವರು ಒಂದು ಆದೇಶವನ್ನು ಮಾಡಿದ್ದಾರೆ. ಸೊ ಅವರನ್ನು ಪರಪ್ಪನ ಅಗ್ರಹಾರದಿಂದ ಇಲ್ಲಿ Belagavi ಯಲ್ಲಿ ಇರ್ತಕ್ಕಂತಹ ಒಂದು ಜೈಲಿಗೆ ಶಿಫ್ಟ್ ಮಾಡೋಣ, ಅಂದರೆ Hindalaga jail ಅಂತ ಏನಿತ್ತು, ಸೊ ಇಲ್ಲಿ ಶಿಫ್ಟ್ ಮಾಡುವಂತಹ ಎಲ್ಲ ಮುನ್ಸೂಚನೆಗಳು ಈಗ ಗೊತ್ತಾಗ್ತಾ ಇವೆ. ಸೊ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ವಿಚಾರ ಹಿನ್ನೆಲೆಯಲ್ಲಿ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತೆ ಖುದ್ದು ಸಿ ಎಂ ಸಿದ್ದರಾಮಯ್ಯ ಸೂಚನೆಯನ್ನು ನೀಡಿದ್ದಾರೆ. ಹೀಗಾಗಿ Darshan ಅವರನ್ನ ಬೆಂಗಳೂರು ಸೆಂಟ್ರಲ್ ಜೈಲಿನಿಂದ Belagavi ಹಿಂಡಲಗಾ ಕೇಂದ್ರ ಕಾರಾಗೃಹಕ್ಕೆ ಸ್ಥಳಾಂತರ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಈಗ ನಿಶ್ಚಿತವಾಗಿವೆ. ಇನ್ನು Darshan ಶಿಫ್ಟ್ ಆಗಲಿರುವಂತಹ ನೂರ ಒಂದು ವರ್ಷ ಇತಿಹಾಸವನ್ನು ಹೊಂದಿರತಕ್ಕಂತಹ ಕಾರಾಗೃಹದ ಬಗ್ಗೆ ನಾವೊಂದಿಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಸೊ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಐಷಾರಾಮಿಯಾಗಿ ಬದುಕುತ್ತಿದ್ದ ನಟ Darshan ಹಾಗೂ ಅದನ್ನು ಗ್ಯಾಂಗ್ ಸಾಕಷ್ಟು ಒಂದು ಫಿಕ್ಸ್ ಆಗಿರುವಂತಹ ಒಂದು ವಿಷಯ ಏನಂತಂದರೆ ಅವರು Belagavi ಗೆ ಶಿಫ್ಟ್ ಆಗ್ತಾರೆ ಅನ್ನುವಂಥದ್ದು, ಅಂದರೆ Hindalaga jail ಗೆ ಶಿಫ್ಟ್ ಆಗ್ತಾರೆ ಅನ್ನುವಂಥದ್ದು. ಸೊ ಈ ಹಿಂಡು ಶಿಫ್ಟ್ ಆಗುವಂತಹ ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ. ಇದಕ್ಕಾಗಿ ಕಾನೂನು ಸಂಬಂಧಿತ ಸಂಗತಿಗಳನ್ನು ಜೈಲು ಅಧಿಕಾರಿಗಳು ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಶಿಫ್ಟ್ ಮಾಡುವಂತಹ ಸಂದರ್ಭದಲ್ಲಿ ನ್ಯಾಯಾಲಯದ ಅನುಮತಿಯನ್ನು ಪಡಿಬೇಕಾ ಅಥವಾ ಜೈಲು ಆಡಳಿತನೇ ಸಹ ನಿರ್ಧರಿಸ್ಬೋದಾ ಅಂತಹ ವಿಚಾರಗಳು ಸೊ ಚರ್ಚೆ ಆಗ್ತಾ ಇವೆ. ಇನ್ನು ಸ್ವಾತಂತ್ರ್ಯ ಹೋರಾಟಗಾರರನ್ನ ಇರಿಸಲಂತಹ ಈ ಜೈಲು ಸೊ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಬ್ರಿಟಿಷರು ನಿರ್ಮಿಸಿದಂತಹ ಈ ಒಂದು ಜೈಲಿದು Hindalaga jail. ಸೊ ದೇಶದ ಅತಿ ದೊಡ್ಡ ಜೈಲುಗಳಲ್ಲಿ ಒಂದಾಗಿದೆ ಅಂತೆ. ಸೊ ನೂರು ವರ್ಷಗಳ ಹಳೆಯದಾದ ಈ ಜೈಲು ನಮ್ಮ ರಾಷ್ಟ್ರದ ಇತಿಹಾಸದ ಒಂದು ಭಾಗ ಅಂತ ಈಗ ಹೇಳಲಾಗ್ತದೆ. ಇನ್ನು Hindalaga ಜೈಲಿನ ಒಂದು ಇತಿಹಾಸವನ್ನು ನಾವು ನೋಡ್ತಾ ಹೋಗೋಣ. ಸ್ವತಂತ್ರ ಹೋರಾಟಗಾರರು ಇರಿಸಲುವಂತಹ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಬ್ರಿಟಿಷರು ನಿರ್ಮಿಸಿದಂಥ ಒಂದು Belagavi ಯ ಹಿಂಡಲಗಾ ಕೇಂದ್ರ ಕಾರಾಗೃಹ ದೇಶದ ಅತಿ ದೊಡ್ಡ ಜೈಲುಗಳಲ್ಲಿ ಒಂದು. ಇನ್ನು ನೂರು ವರ್ಷಗಳ ಹಳೆಯದಾದ ಈ ಜೈಲು ನಮ್ಮ ರಾಷ್ಟ್ರದ ಇತಿಹಾಸ ಭಾಗ ಅಂತ ನಿಮಗೆ ಹೇಳಲಾಗಿದೆ. ಸೊ Belagavi ಯ ಆರು ಕಿಲೋಮೀಟರ್ ದೂರ, ಈ Belagavi ಯಿಂದ ಆರು ಕಿಲೋಮೀಟರ್ ದೂರ ಇದೆ ಅಂತೆ. ಸೊ ತೊಂಬತ್ತೊಂಬತ್ತು ಎಕರೆ ಪ್ರದೇಶದಲ್ಲಿ ನಿರ್ಮಾಣವನ್ನು ಮಾಡಿದಾರಂತೆ ಈ ಒಂದು ಜೈಲನ್ನು. ತೊಂಬತ್ತೊಂಬತ್ತು ಎಕರೆಯಲ್ಲಿ ಮೂವತ್ತು ಎಕರೆಯಷ್ಟು ಭೂಮಿಯನ್ನು ಕೃಷಿ ಮತ್ತು ಜಾನುವಾರುಗಳಿಗೆ ಒಂದು ಮೀಸಲಾಡಂತೆ. ಹಸಿರು ಸೆರೆಮನೆ ಆಗಿರುವಂತಹ ಒಂದು ಜೈಲು. ಸೊ ವಿಭಾಗಗಳ ನಡುವಿನ ತೆರೆದ ಸ್ಥಳದಲ್ಲಿ ಹೇರಳವಾದಂತಹ ಮರಗಳಿವೆ ಮತ್ತು ಸಸ್ಯವರ್ಗ ಮತ್ತು ಸಂಪತ್ತು, ಅಂದರೆ ಸಸ್ಯವರ್ಗ ಸಂಪತ್ತು ತುಂಬಾ ಇದೆ ಅಂತ ಹೇಳಲಾಗ್ತದೆ. ಈ ಜೈಲಿನಲ್ಲಿ ಸ್ವತಂತ್ರ ವೀರ ವಿನಾಯಕ ದಾಮೋದರ್ ಸಾವರ್ಕರ್ ಅನ್ನು ಸಹ ಏಪ್ರಿಲ್ ನಾಲ್ಕು ಹತ್ತೊಂಬತ್ತು ನೂರ ಐವತ್ತರಿಂದ ಜುಲೈ ಹದಿಮೂರು ಹತ್ತೊಂಬತ್ತು ನೂರ ಐವತ್ತರವರೆಗೆ ಒಟ್ಟು ನೂರು ದಿನಗಳ ಕಾಲ ಇರಿಸಲಾಗಿತ್ತಂತೆ. ಹೀಗಾಗಿ ಅನೇಕ ಸ್ಥಳೀಯರು ಜೈಲಿನ ಮುಂದೆ ಸಾವರ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸಲು ಒತ್ತಾಯ ಮಾಡ್ತಿದ್ದಾರೆ. ಇನ್ನು ಜೈಲಿನ ಮೂರು ಸ್ಥಳಗಳಲ್ಲಿ ಗಲ್ಲು ಶಿಕ್ಷೆ ವಿಧಿಸಬಹುದಾಗಿದೆ ಅಂತೆ. ಸೊ ಜೈಲಿನಲ್ಲಿ ಗಲ್ಲಿಗೇರಿದ ಕೊನೆಯ ವ್ಯಕ್ತಿ ಅಂದರೆ ಗೋಕಾಕ್ನ ಹನುಮಪ್ಪ ಮರಿಯಾಲ್ ಅಂತಕ್ಕಂಥವ್ರು. ಇವರು ನವೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ಎಂಬತ್ಮೂರು ಮತ್ತು ಅದಕ್ಕೂ ಮೊದಲು ಆರು ಜನರನ್ನ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮತ್ತು ಐವರನ್ನ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಗಲ್ಲಿಗೇರಿಸಲಾಗಿದೆ. ಇನ್ನು ಹಿಂಡಲಗಾ ಜೈಲಿನಲ್ಲಿ ನಾಲ್ವರು ವೀರಪ್ಪನ್ ಗ್ಯಾಂಗ್ ಸದಸ್ಯರು ಸಹ ಸೇರಿದಂತೆ ಮರಣದಂಡನೆಗೆ ಶಿಕ್ಷೆಗೆ ಒಳಗಾದ ಹಲವಾರು ಅಪರಾಧಿಗಳು ಇದ್ದಾರೆ. ಇನ್ನು ಸರಣಿ ಅತ್ಯಾಚಾರಿ ಮತ್ತು ಹಂತಕ Umesh Reddy ಸೇರಿದಂತೆ ಕುಖ್ಯಾತ ರೌಡಿಗಳು ಮತ್ತು ಶಂಕಿತ ಸಿಮಿ ಕಾರ್ಯಕರ್ತರು ಸಹ ಇದೇ ಜೈಲಿನಲ್ಲಿ ಇರಿಸಲಾಗಿದ್ದಂತೆ. ಇನ್ನು ಹಿಂಡಲಗಾ ಜೈಲಿನಲ್ಲಿ ಏನೇನಿದೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಜೈಲು ಎರಡು ದೊಡ್ಡ ಸಂಕೀರ್ಣಗಳನ್ನು ಒಳಗೊಂಡಿದೆ ಅಂತಂದರೆ ಕಾಂಪ್ಲೆಕ್ಸ್, ಎರಡು ಕಾಂಪ್ಲೆಕ್ಸ್ಗಳನ್ನು ಒಳಗೊಂಡಿದೆ. ನಂತರ ಒಂದು ಸಂಕೀರ್ಣ ಅಂದರೆ ಒಂದು ಕಾಂಪ್ಲೆಕ್ಸ್ನಲ್ಲಿ ಪುರುಷ ಅಪರಾಧಿಗಳಿಗೆ ಬ್ಯಾರಕ್ಗಳನ್ನು ಹೊಂದಿದಂತೆ, ಇನ್ನೊಂದು ವಿಚಾರಣಾಧೀನ ಕೈದಿಗಳಿಗೆ, ನಂತರ ಅಪರಾಧಿಗಳ ಕೆಲಸಕ್ಕೆ ನೇಕಾರಿಕೆ, ಟೈಲರಿಂಗು ಅಂತ ಅಂಡರ್ ಟ್ರಯಲ್ ವಿಭಾಗದ ಸೆಲ್ಗಳು ಮತ್ತು ಬ್ಯಾರಕ್ಗಳಿವೆ ಅಂತ. ಇನ್ನು ಇಲ್ಲಿ ಗ್ರಂಥಾಲಯ ಒಂದು ವ್ಯವಸ್ಥೆ ಇದೆ, ಅಂದರೆ ಓದಲಿಕ್ಕೆ ಗ್ರಂಥಾಲಯ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇನ್ನು ಮರಗೆಲಸ ಮಾಡಲಿಕ್ಕೆ ಒಂದು ಟ್ರೈಲಿಂಗ್ ಟೈ ಅಂದರೆ ಸಾರಿ ಟೈಲರಿಂಗ್ ಮಾಡಲಿಕ್ಕೆ ಒಂದು ಕೆಲಸಗಳೆಲ್ಲ ಮಾಡಲಿಕ್ಕೆ ಈ ಕೈದಿಗಳಿಗೆ ಅವಕಾಶ ಇದೆ ಅಂತ. ಇನ್ನು ಹೆಚ್ಚಿನ ಭದ್ರತೆಯನ್ನು ಹೊಂದಿರತಕ್ಕಂತಹ ಈ ಜೈಲು ಕೈದಿಗಳಿಗಾಗಿ ವಿಶೇಷವಾಗಿರುವಂತಹ ಕೋಣೆಗಳು ಸಹ ಇಲ್ಲಿ ಇವೆ. ಇನ್ನು ಒಟ್ಟು ಜೈಲಿನಲ್ಲಿ ಸುಮಾರು ಒಂದು ಸಾವಿರದ ಎರಡುನೂರು ಕೈದಿಗಳನ್ನು ಇಲ್ಲಿ ಇರಿಸಬಹುದಾಗಿದೆ ಅಂತೆ. ನಂತರ ಮರಣದಂಡನೆ ಶಿಕ್ಷೆಗೊಳಗಾದಂತಹ ಅಪರಾಧಿಗಳಿಗೆ ಮರಣದಂಡನೆ ವಿಧಿಸುವ ಕರ್ನಾಟಕದ ಏಕೈಕ ಜೈಲು ಇದಾಗಿದೆ ಅಂತ ನೋಡ್ರಿ. ನಂತರ ಕಳೆದ ನಾಲ್ಕು ದಶಕಗಳಲ್ಲಿ ಈ ಜೈಲಿನಲ್ಲಿ ಯಾರಿಗೂ ಸಹ ಮರಣದಂಡನೆ ವಿಧಿಸಿಲ್ಲ ಅಂತೆ. ಸೊ ಈ ಜೈಲಿನಲ್ಲಿ ಸಿನಿಮಾ ಶೂಟಿಂಗ್ಗಳು ಸಹ ಆಗಿದೆ. ಸೊ ಸಿನಿಮಾ ಶೂಟಿಂಗ್ಗಳನ್ನು ಈ ಜೈಲಿನಲ್ಲಿ ಅನೇಕ ಸಿನಿಮಾಗಳನ್ನ ತೆಗೆದಿದ್ದಾರಂತೆ. ಇನ್ನು ಇಲ್ಲಿ ಏನೇನು ವ್ಯವಸ್ಥೆ ಇದೆ ಅಂತ ನಾವು ನೋಡೋದಾದರೆ, ಸೊ ಇಲ್ಲಿನ ವ್ಯವಸ್ಥೆಯನ್ನು ಸ್ವಲ್ಪ ನಾವು ಅವಲೋಕನ ಮಾಡ್ತಾ ಹೋಗಬೇಕು. ಸೊ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ Darshan ಗೆ ಟೀ ಸಿಗರೇಟ್ ಸೇದುತ್ತಿರುವಂತಹ ಒಂದು ಫೋಟೋ, ಅಂದರೆ ಅವರಿಗೆ ಒಂದು ಟೀ ಆಗಲಿ ಸಿಗರೇಟ್ ಆಗಲಿ ಇಂಥವೆಲ್ಲ ವ್ಯವಸ್ಥೆ ಮಾಡಲಾಗಿತ್ತು. ಸೊ ಅದು ವೈರಲ್ ಆದಂಥ ಹಿನ್ನೆಲೆಯಲ್ಲಿ ಅವರನ್ನು ಇವತ್ತು Belagavi ಹಿಂಡಲಗಾ ಜೈಲಿನ ಶಿಫ್ಟ್ ಮಾಡುವಂತಹ ಎಲ್ಲ ಕಾರ್ಯಗಳು ನಡೀತಾ ಇವೆ ಅಂತ ಕೇಳಿ ಬರ್ತಾ ಇದೆ. ಸೊ ವಿಡಿಯೋ ಕಾಲ್ನಲ್ಲಿ ಮಾತನಾಡಿರುವಂತಹ ವಿಡಿಯೋ ತುಣುಕು ಸಹ ಬೆಳಕಿಗೆ ಬಂದಿರುವಂಥದ್ದು. ಇದರೊಂದಿಗೆ ಜೈಲಿನಲ್ಲಿ ಏನೆಲ್ಲ ವ್ಯವಸ್ಥೆ ಎನ್ನುವುದು ಜಗಜ್ಜಾಹೀರಾಗಿದೆ. ಇನ್ನು ದುಡ್ಡಿದ್ರೆ ಪರಪ್ಪನ ಅಗ್ರಹಾರದಲ್ಲಿ ಕೇಳಿದ ಸಿಗುತ್ತೆ. ಇದು ಕೇವಲ ಇದೊಂದೇ ಜೈಲಿನಲ್ಲಿ ಕತೆ ಅಲ್ಲ, ಇನ್ನೂ ಅನೇಕ ಜೈಲುಗಳ ಕತೆ ಅಂತ ಹೇಳಲಾಗ್ತಾ ಇದೆ. ಇನ್ನುಳಿದ ಕರ್ನಾಟಕದ ಎಲ್ಲ ಜೈಲುಗಳ ಕತೆನೇ ಹೇಗೆ ಸ್ವಾಮಿ ಅಂತ ಕೆಲವಷ್ಟು ಜನ ಹೇಳ್ತಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ಮಂಗಳೂರು, ಬಳ್ಳಾರಿ ಸೆಂಟ್ರಲ್ ಜೈಲುಗಳ ಮೇಲೆ ಅಧಿಕಾರಿಗಳು ದಾಳಿ ಮಾಡಿ ಮೊಬೈಲ್ ಆಗಿರ್ಬೋದು, ಗುಟ್ಕಾ ಆಗಿರ್ಬೋದು, ಹಲವು ವಸ್ತುಗಳು ಅಂದರೆ ನೆಶೆ ಇರತಕ್ಕಂಥ ಹಲವು ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತೆ. ಅಷ್ಟೇ ಅಲ್ಲ, ಈಗ Darshan ಪರಪ್ಪನ ಅಗ್ರಹಾರ ಜೈಲಿನಿಂದ ಶಿಫ್ಟ್ ಆಗುತ್ತಿರುವ Belagavi ಹಿಂಡಲಗಾ ಜೈಲಿನಲ್ಲೂ ಸಹ ಕೇಳಿದ್ದು ಬೇಡಿದ್ದು ಸಿಗುತ್ತದಂತೆ. ನೋಡ್ರಿ, ಇನ್ನು ಜೈಲಿನ ಸಿಬ್ಬಂದಿ ಕೈದಿಗಳ ಬಳಿ ಹಣ ಪಡೆದು ಬೇಕಾದ ವ್ಯವಸ್ಥೆ ಮಾಡಿ ಕೊಡ್ತಾರಂತೆ. ಈ ಸಂಬಂಧ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬರೋಬ್ಬರಿ ಆರು ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿತ್ತಂತೆ. ನೋಡಿ, ಇದೇ ಹಿಂಡಲಗಾ ಜೈಲಿನಲ್ಲಿ ಆರು ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿತ್ತಂತೆ. ಸೊ ಅಧಿಕಾರಿಗಳು ಒಂದಿಷ್ಟು ಲಂಚ ಬಾಕತನ ಇದೆಯಲ್ಲ ಅದೆಲ್ಲ.
ಇದರಿಂದಾಗಿ ನಮ್ಮ ಒಂದಿಷ್ಟು police ವ್ಯವಸ್ಥೆ ಸಹ ಒಂದಿಷ್ಟು ತಲೆ ತಗ್ಗಿಸುವಂತಹ ಒಂದು ವಿಷಯಕ್ಕೆ ಹೋಗಬೇಕಾಗತ್ತೆ. ಇಂತಹ ಎಲ್ಲೋ ಅಧಿಕಾರಿಗಳು ಮಿಸ್ಟೇಕ್ ಮಾಡೋದ್ರಿಂದ ಇಡೀ police ವ್ಯವಸ್ಥೆಗೆ ಕೆಟ್ಟ ಹೆಸರು. ಸೊ Darshan ಅವರನ್ನು ಈ Belagavi ಯ Hindalaga jail ಗೆ ಶಿಫ್ಟ್ ಮಾಡಲಾಗತ್ತೆ. ಸೊ ಶಿಫ್ಟ್ ಮಾಡಿದ ನಂತರ ವ್ಯವಸ್ಥೆ ಹೇಗಿರುತ್ತೆ, ನಂತರ ಅಲ್ಲಿರ್ತಕ್ಕಂತಹ ಅಪ್ಡೇಟ್ಗಳೇನು ಅಂತಕ್ಕಂಥದ್ದನ್ನು ನಮ್ಮ KT TV ಮೂಲಕ ತಿಳಿದುಕೊಳ್ಳೋಣ. ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಹಂಚಿ. ನಿಮ್ಮ ಸುತ್ತಮುತ್ತ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ವಿಷಯಗಳಿದ್ದರೆ ನಮ್ಮ ಒಂದು ನಂಬರ್ಗೆ ವಾಟ್ಸಪ್ ಮಾಡಿ. ನಮಸ್ಕಾರ, ವಂದೇ ಮಾತರಂ.